Mysuru ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕಾಳಮ್ಮನಕೊಪ್ಪಲು ಗ್ರಾಮದಲ್ಲಿ 25 ವರ್ಷದ ಹಿಂದೆ ಸತ್ತಿರುವ ಸುಬ್ಬೇಗೌಡರ ಜಮೀನನ್ನು ಅದೇ ಗ್ರಾಮದ ಮತ್ತೊಬ್ಬ ಸುಬ್ಬೇಗೌಡ ಬೆಂಕಿ ಮಾದೇವ್ ಪಾರ್ಟ್ನರ್ ಆಗಿ ಸುಳ್ಳು ದಾಖಲೆ ಸೃಷ್ಟಿಸಿ 1ಎಕ್ಕರೆ 9 ಕುಂಟೆ ಜಮೀನನ್ನು ಅಧಿಕಾರಿಗಳಿಗೆ ಲಂಚ ನೀಡಿ 2025ರಲ್ಲಿ ರಿಜಿಸ್ಟರ್ ಮಾಡಿಸಿಕೊಂಡಿದ್ದಾರೆ ಎಂದು ಜಮೀನು ಕಳೆದುಕೊಂಡ ಕುಟುಂಬಸ್ಥರು ಆರೋಪಿಸಿ ನ್ಯಾಯಕ್ಕಾಗಿ ಕಣ್ಣೀರಿಡುತ್ತಿದ್ದಾರೆ. News public CCTV Mysuru.
Manjunath ಅಂತ, ನಾವು ಕಾಳಂಕಪ್ಲವರು. ನಮ್ಮದು 24/1, 1ಎಕ್ಕರೆ 9 ಕುಂಟೆ ಜಮೀನು ನಮ್ಮ ತಾತನ ಹೆಸರಲ್ಲಿತ್ತು. ನಮ್ಮ ತಾತನ ಹೆಸರು ಸುಬ್ಬೇಗೌಡ ಸನ್ ಆಫ್ ಲೇಟ್ ಚಿಕ್ಕೇಗೌಡ ಅಂತ. ಅದನ್ನ ನಮ್ಮೂರರೇ ಆದ ಸುಬ್ಬೇಗೌಡ ಸನ್ ಆಫ್ ಚಿಕ್ಕೇಗೌಡ ಅನ್ನೋರು ಅವರು ಮತ್ತು ಮಾದೇವ, ಬೆಂಕಿ ಮಾದೇವ ಸನ್ ಆಫ್ ತಮ್ಮೇಗೌಡ ಅನ್ನೋರು ಫ್ರಾಡ್ ಮಾಡಿ ನಮ್ಮದೇ ಜಮೀನು ಅಂತ ಹೇಳ್ಬಿಟ್ಟು ಈ ಸುಬ್ಬೇಗೌಡ ಅನ್ನೋನು ಬೆಂಕಿ ಮಾದೇವ ನನಗೆ ಮಾರಾಕ್ಬಿಟ್ಟಿದ್ದಾನೆ. ಬರೀ RTC ಒಂದು ಇಸ್ಕೊಂಡು ಅವ್ರ ಹತ್ರ, ಮತ್ತು ಅವ್ರದ್ದು ಆಧಾರ್ ಕಾರ್ಡ್ ನೇಮು ಸೇಮ್, ಅದು ಇದು ಒಂದೇ ಥರ ಹೆಸರಿದೆ ಅಂದ್ಬಿಟ್ಟು ಅವರು ಅವ್ರ ಹೆಸರಿಗೆ ಮಾಡಿಕೊಟ್ಬಿಟ್ಟವ್ರೆ. ನಾವು ಅದನ್ನ ನಮಗೆ ಗಮನಕ್ಕೆ ಬರ್ತಿದ್ದಂಗೆ ನಾವು ಬಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮತ್ತು ಸಬ್ ರಿಜಿಸ್ಟ್ರಾರ್ ಆಫೀಸರ್ಗೆ ಕೊಟ್ಟಿದ್ದೀವಿ, ಮತ್ತು ತಾಲೂಕು ಆಫೀಸ್ ಕೊಟ್ಟಿದ್ದೀವಿ, ಮತ್ತು DC office ಕೊಟ್ಟಿದ್ದೀವಿ.
ಆಮೇಲೆ ನಾವೆಲ್ಲ ಡಾಕ್ಯುಮೆಂಟ್ನು ಒದಗಿಸ್ಕೊಡೋದಕ್ಕೊಂದು ವಾರ ಆಯಿತು. ವಾರದ ಮೇಲೆ FIR ಆಯಿತು. FIR ಆಗಿ 1-1.5 ತಿಂಗಳಾಗೈತೆ. ಇದುವರೆಗೂ ಅವ್ರನ್ನ ಬಂದ್ಸೋಕ್ಕಾಗಿಲ್ಲ ಈ ಪೊಲೀಸ್ ಇಲಾಖೆ. ಮತ್ತು ರಾಜಕೀಯ ಒತ್ತಡಗಳು ಏನು ಅನ್ನೋದು ಗೊತ್ತಾಯ್ತಲ್ಲ, ಯಾರು ಹೇಳ್ತಾವ್ರೆ ಅನ್ನೋದು. ಇದ್ರ ಬಗ್ಗೆ 1.5 ತಿಂಗಳಿಂದ ನಾವು ಯಾವುದೇ ಥರ ಕ್ರಮ ತಗೊಂಡಿಲ್ಲ. ತಾಲೂಕು ಆಫೀಸರು ನಾವು ಮನವಿ ಕೊಟ್ಟ ಮೇಲೆ ಅಪರಾಧಿಗಳನ್ನ ಯಾರೂ ಕರಿತಾ ಇಲ್ಲ, ಯಾವ ಡಾಕ್ಯುಮೆಂಟ್ಸ್ನು ಕೇಳ್ತಾ ಇಲ್ಲ. ಪಿತ್ರಾರ್ಜಿತ ಆಸ್ತಿ MRA ಆಗಿಲ್ಲ, ಇನ್ನೂ RR number ಐತೆ. ಯಾವ ಲೆಕ್ಕಾಚಾರದಲ್ಲಿ ಅವ್ರು ಕೇಳ್ತಾವ್ರೆ ಅನ್ನೋದು ನಮಗಂತೂ ಅರ್ಥ ಆಯ್ತಲ್ಲ. ಕಾರಣ ತಾತ ತಗೊಂಡ್ರೆ ಕ್ರಯ ಪತ್ರ ನಮ್ಮ ಹತ್ರ ಐತೆ, ಅವ್ರಿಗೆ ಹೆಂಗೆ ಬರುತ್ತೆ? ಎಸ್ ನಮ್ಮದು ಜಮೀನಿದು, ಇವರು ಬೋಗಸ್ ಮಾಡಿ ನಮಗೆ ಅನ್ಯಾಯ ಮಾಡೋರೆ, ಇದನ್ನು ರದ್ದು ಮಾಡಿ ಅಂತ ನಾವು ತಹಸೀಲ್ದಾರ್ ಕೇಳಿದ್ರೆ ಅದನ್ನು ನಾವು ಪರಿಗಣನೆ ಮಾಡಲ್ಲ ಅವರು. ನೀವು ಮಾತಾಡೋಕೆ ಯಾರು? ನಾನು ಇಲ್ಲಿ ಜಡ್ಜು ಅಂತ ಲಾಯರ್ ನಮ್ಮ ಇವರು ಯಾರು ತಹಸೀಲ್ದಾರ್ ನಮ್ಮ ಮೇಲೆ ಜಡ್ಜ್ ಇದು ಮಾಡ್ತಾರೆ. ಇಲ್ಲಿ ನ್ಯಾಯ ಸಿಗದೇ ಇರೋದ್ರಿಂದ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ, SPಗೆ ಮನವಿ ಕೊಟ್ಟಿದ್ದೀವಿ. ಅವರು ಭರವಸೆ ಕೊಟ್ಟಿದ್ದಾರೆ, ನಿಮಗೆ ನಾವು ನ್ಯಾಯ ಒದಗಿಸ್ಕೊಡ್ತೀವಿ ಕಣಪ್ಪ ಅಂದ್ಬಿಟ್ಟು. ಅವರ ಒಂದು ನಂಬಿಕೆ ಮೇಲೆ ನಾವು ಕಾಯ್ತಾ ಇದ್ದೀವಿ. ಅದನ್ನು ಕಾಯ್ತೀವಿ. ಅವರು ನಮಗೆ ನ್ಯಾಯ ಕೊಡಿಸ್ತಿಲ್ಲ ಅಂತ ಅಂದರೆ ಮುಂದೆ ಏನೇ ಅನಾಹುತ ಆದ್ರೂ ಅದಕ್ಕೆ ಜಿಲ್ಲಾಡಳಿತ ಕಾರಣ ಆಗುತ್ತೆ. ಏಕೆಂದರೆ ನಾವೆಲ್ಲ ಬಡವರು, ಕೂಲಿ ಮಾಡ್ಕೊಂಡು ತಿನ್ನೋ ಅಂಥ ಫ್ಯಾಮಿಲಿ ನಮ್ಮದು. ಇಲ್ಲಿ ಯಾರು ನಾವು ಶ್ರೀಮಂತರು ಯಾರೂ ಇಲ್ಲ. ಇರೋ ಜಮೀನ ನಾವು ಹಂಚ್ಕೊಂಡು 9 ಕುಂಟೆ 10 ಕುಂಟೆ ಹಂಚ್ಕೊಂಡು ಜೀವನ ಮಾಡ್ತಿರೋ ನಾವು. ನಮ್ಮ ಫ್ಯಾಮಿಲಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿ ಯಾರು ಸೂಸೈಡ್ ಮಾಡ್ಕೊಳ್ಳೋದೇ ಆಗಲಿ ಅಥವಾ ಇನ್ನೊಂದು ಏನಾರು ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಏನಾರು ಇದಾಯಿತು ಅಂದರೆ ಅದಕ್ಕೆ ನೇರ ಕಾರಣ ತಾಲೂಕು ಆಡಳಿತ ಆಗುತ್ತೆ.
ಅವರು ಬೆಂಕಿ ಮಾದೇವ ಸನ್ ಆಫ್ ತಮ್ಮೇಗೌಡ ಅಂತಾರಲ್ಲ ಅವರು ಇದೇ ಥರ ಊರಲ್ಲಿ ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾಗವ್ರೆ. ಅವ್ರ ಮೇಲೆ ಕೇಸ್ಗಳು ಅವೆ. ಬೇರೆಯವ್ರ ಜಮೀನ ಎಲ್ಲನೂ ಸುಮ್ಮನೆ ಖಾತೆ ಮಾಡಿಸ್ಕೊಂಡು ಪುನಃ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ಬಿಟ್ಟು ಅವ್ರಿಗೆ ಮಾಡಿರೋ ಉದಾಹರಣೆಗಳು ಬೇಕಾದಷ್ಟವೆ. ಮತ್ತು ನಮ್ಮ ಹತ್ರ ದಾಖಲೆಗಳು ಅವೆ. ಈಗ ನಮ್ಮ ತಾತ ತೊಗೊಂಡಿರೋದು 1956ರಲ್ಲಿ. ಅದೇ ಈಗ ಎಲ್ಲ ಸುಬ್ಬೇಗೌಡ ಅಂತ ಅನ್ನೋ ನಾನು ನಂದೇ ಜಮೀನು ಅಂತ ಮಾರಾಕೋನಲ್ಲ, ಅವ್ನು ಹುಟ್ಟಿರೋದು 1975ರಲ್ಲಿ. ಆ ಹುಟ್ಟಿರೋದಕ್ಕೂ ಮತ್ತು ಇವ್ರು ತಗೊಂಡಿರೋದಕ್ಕೂ ಒಂದಕ್ಕೊಂದು ಸಂಬಂಧ ಇಲ್ಲ. ಇದೊಂದು ದೊಡ್ಡ ಮಾಫಿಯಾ ಇದೆ ಅಂತ ನಂಗೆ ಯಾಕೋ ಅನುಮಾನ ಇದೆ. ಇದನ್ನ ಉನ್ನತ ತನಿಖಾ ಅಧಿಕಾರಿಗಳು ತನಿಖೆ ಮಾಡಬೇಕು ಅಂತ.
ಇಲ್ಲ, BJP ಸರ್ಕಾರದಲ್ಲಿದ್ದಾಗ ಇವ್ರನ್ನ ಅಕ್ರಮ ಸಕ್ರಮ ಸಮಿತಿಯ ನಾಮನಿರ್ದೇಶಕರಾಗಿ ಮಾಡಿದ್ರು.
ಆವಾಗ ಇವ್ರಿಗೆ ತಹಸೀಲ್ದಾರರು ಲಿಂಕ್ ಇರ್ತಾರೆ, VAಗಳು ಲಿಂಕ್ ಇರ್ತಾರೆ, ಸಬ್ ರಿಜಿಸ್ಟರ್ ಆಫೀಸರ್ಗಳು, ವೆಂಡರ್ಗಳು ಲಿಂಕ್ ಇರ್ತಾರೆ. ಎಲ್ಲ ಲಿಂಕ್ ಮಾಡಿ ಇದೊಂದು ದೊಡ್ಡ ಮಾಫಿಯಾ ಆಗೋಗೈತೆ. ಗೊತ್ತಿಲ್ಲದೆ ಇರೋ ಬಡವರು, ಅಮಾಯಕರನ್ನ ಜಾಸ್ತಿ ಇವರು ಟಾರ್ಗೆಟ್ ಮಾಡ್ತವ್ರೆ. ಇದು KR taluk ಒಂದೇ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಅಥವಾ ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಾಫಿಯಾನೇ ಇರ್ಬೋದು ಅನ್ನೋ ಒಂದು ಅನುಮಾನ ನಮಗೆ ಕಾಡ್ತಾರೆ.
ಇವ್ರ ಉದ್ದೇಶ ಏನು ಅಂತ ಅಂದರೆ, ಮೂರನೇ ತಲೆಮಾರು, ನಾಲ್ಕನೇ ತಲೆಮಾರು ಇರ್ತಾರೆ, ಮನೆಯಲ್ಲಿ ಎಜುಕೇಟೆಡ್ ಇಲ್ಲದೇ ಇರೋ ಅಂಥವ್ರು ಇರ್ತಾರೆ. ಅಂಥವ್ರನ್ನ ಈ ತಾಲೂಕು ಆಡಳಿತದಲ್ಲಿ ಅಧಿಕಾರಿಗಳ ಜೊತೆ ಡಾಕ್ಯುಮೆಂಟ್ ತಗೊಳ್ಳೋದು, ಯಾರ್ಯಾರು ಖಾತೆ ಆಗಿಲ್ಲ, ಎಷ್ಟನೇ ತಲೆಮಾರಿನ ಖಾತೆ ಆಗಿಲ್ಲ ಅಂತ ಅಂದ್ಬಿಟ್ಟು ಹುಡುಕ್ಸ್ಕೊಂಡು ಅವನ್ನ ಹೋಗಿ ಇಲ್ಲ ಆಧಾರ್ ಕಾರ್ಡ ಹೊಸ್ದಾಗಿ ಕ್ರಿಯೇಟ್ ಮಾಡ್ಕೊತವ್ರೆ. ಇಲ್ಲ ಅಂದರೆ ಯಾವುದೇ ಊರಲ್ಲಿದ್ದರೂ ಅದೇ ಹೆಸರನ್ನು ಹುಡುಕಿ, ಅಡ್ರೆಸ್ ಯಾವ್ದಾರ ಇರಲಿ, ಹೆಸರು ಒಂದು ಸೌಮ್ಯ ಆಗಿರಬೇಕು, ಅದನ್ನು ಅಡ್ರೆಸ್ ಹುಡುಕಿ ಇವರು ರಿಜಿಸ್ಟರ್ ಮಾಡ್ಕೊಡೋದು. ಅವರು 50 ಅಲ್ಲ 100 ವರ್ಷದಿಂದ ಅನುಭವದಲ್ಲಿದ್ರು ನನಗಾಗೈತೆ, ಅವ್ರು ನನಗೆ ಪ್ರಯೋಗ ಮಾಡೋರು ಎಲ್ಲ ಕೊಡ್ತಾರೋ ಅಥವಾ ಅಲ್ಲಿರೋ ಅಧಿಕಾರಿ ವರ್ಗದವ್ರು ಕೊಡ್ತಾರೋ ಯಾರು ಕೊಡ್ತಾರೋ ಗೊತ್ತಿಲ್ಲ ಅವ್ರಿಗೆ ಮಾಹಿತಿಯ. ಈ ಥರ ಪ್ರಕರಣಗಳು ಎಷ್ಟೋ ಇದ್ದಾವೆ. ಬರೀ ನಮ್ಮ ಒಂದು ಊರು ಒಂದೇ ಅಲ್ಲ, ಸಾಲಿಗ್ರಾಮ ತಾಲೂಕು ಒಂದೇ ಅಲ್ಲ, KR ನಗರ ತಾಲೂಕು ಡಿಸ್ಟಿಕ್ ಲೆವೆಲಲ್ಲೇ ಇವರ ಹವಾ ಹಬ್ಬಿದೆ. ಅದನ್ನು ದಯವಿಟ್ಟು ಅಧಿಕಾರಿಗಳು ಉನ್ನತ ಮಟ್ಟದಲ್ಲಿ ತನಿಖೆ ಮಾಡಿ ನ್ಯಾಯ.